ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕಲ್ಜಿಗ ಚಿತ್ರತಂಡ ಏನು ಮಾತಿನಲ್ಲಿ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಾರೆ. ಓಕೆ, ಯಾರು ನೋಡಿದ್ರು ಪರ್ಫೆಕ್ಟಾಗಿ ಮಾತಾಡ್ತಾರೆ. ಅಂದರೆ ಈ ಕರಾವಳಿ ಸಿನಿಮಾ ತಂಡ ಚಂದನವನಕ್ಕೆ ಸ್ಕ್ರಿಪ್ಟಿಂಗು, ಡಿಸೈನಿಂಗು, ಎಕ್ಸಿಕ್ಯೂಷನ್ನು, ಮಾರ್ಕೆಟಿಂಗ್ ಜೊತೆಯಲ್ಲಿ ಜೊತೆಯಲ್ಲಿ ಈ ಮಾತುಕತೆ ಎಲ್ಲವನ್ನ ಸ್ಪೆಷಲ್ ಆಗಿ ಈ 10 ವರ್ಷಗಳಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗಿಯೂ ಆ ತಂಡಕ್ಕೆ ಅಭಿನಂದಿಸಬೇಕು. ಇವರೆಲ್ಲ ಆಲ್ಮೋಸ್ಟ್ ಕರಾವಳಿಯಿಂದ ಬಂದ ಎಲ್ಲ ತಂಡಗಳು ಈ ಕೆಲಸ ಮಾಡ್ತಿದ್ದಾವೆ. ಅವರು ಪ್ರತಿಯೊಂದು ಕಾನ್ಸೆಪ್ಟಲ್ಲೂ, ಎಕ್ಸಿಕ್ಯೂಷನಲ್ಲೂ, ಮಾರ್ಕೆಟಿಂಗ್ನಲ್ಲೂ ಶೂರ್ ಆಗಿರ್ತಾರೆ. ಮೊದಲಿಂದು ಚಂದನವನದಲ್ಲಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದಂಥ ಕಾಲ ಈಗ ಪರ್ಫೆಕ್ಟ್ ಆಗಿದೆ. ಇಷ್ಟೆಲ್ಲ ಯಾಕೆ ಹೇಳಕ್ ಬಂದೆ ಅಂದರೆ, ಚಂದನವನಕ್ಕೆ ಕರಾವಳಿಯ ದೈವಗಳ ಕೃಪೆಯಾಗಿದೆ ಅಂತ ಹೇಳಕ್ಕೆ. ನೋಡಿ, ಒಂದು ಕಾಂತಾರ ಇಡೀ ಭಾರತವನ್ನು ಸುತ್ತಕೊಂಡು ಬಂತು. ಆ ಕಡೆಯ 20 ನಿಮಿಷಗಳ ಬಗ್ಗೆ ಎಲ್ಲರೂ ದಂಗಾಗಿದ್ದಾರೆ, ಬೆರಗಾಗಿದ್ದಾರೆ. ನಮ್ಗೆ ಯಾಕೆ ಅದು ಹೊಳೆಯಲಿಲ್ಲ ಅಂತ ಅನಿಸಿದೆ ಅವರಿಗೆಲ್ಲ. ಎಷ್ಟಾಗಲಿ ಭಾರತ ಅಂದರೆ ಗೊತ್ತಲ್ಲ ನಿಮಗೆ, ತರ್ಕ ಮತ್ತು ತತ್ವಗಳ ನಡುವೆ ಒದ್ದಾಡ್ತಾ ಇರ್ತಕ್ಕಂಥ ದೈವಭಕ್ತಿ ಅದು. ನೀವು ಎಷ್ಟು ತರ್ಕ ಮಾಡಿದ್ರೂ ಅದು ತತ್ವ ಬಗೆಹರಿಯಲ್ಲ, ಎಷ್ಟು ತತ್ವವನ್ನು ಹಿಂಡಿದ್ರೂ ತರ್ಕ ಬಗೆಹರಿಯಲ್ಲ ಅಂತ ಆ ದೈವದ ವಿಚಾರಗಳನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನನಗೆ ಇವರು ಯಾವುದೋ ಕಾರಣಕ್ಕೆ ಪರಿಚಯ ಆಗಿದ್ದರು. ಧಾರಾಳ ಫೋನ್ ಮಾಡಿ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ ಕಲ್ಜಿಗ ಅಂತ, ಎರಡು ಹಾಡು ಮಾಡಿಕೊಡಿ ಅಂತ. ಇಲ್ಲಪ್ಪ, ನಾನು ಹಾಡು ಮಾಡೋದೆಲ್ಲ ಬಿಟ್ಟಿದ್ದೀನಿ ಅಂತಂದೆ. ಬಿಟ್ಬಿಟ್ವಿ. ಆಮೇಲೆ ಅವ್ರು ಏನು ಶೂಟಿಂಗ್ ಏನೋ ಮಾಡ್ಕೊಂಡಿದ್ರೇನೋ, ಏನಕ್ಕೋ ನನ್ನ ಹೆಂಡತಿ ಒಂದು ಕರಾವಳಿಯ ದೈವದ ವಿಚಾರ ಹೇಳಿದ್ರು ನನ್ನ ಹತ್ರ. ಏನಪ್ಪ ಅಂದರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅವಳಿಗೆ ಕರ್ನಾಟಕದಲ್ಲಿರೋ ಎಲ್ಲ ದೈವಗಳು ಬೇಕು. ಅವಳು ಬೇರೆ ಕೆಲಸ ಇಲ್ಲ, ನಾನು ದುಡ್ಡು ಖರ್ಚಾಗದೆ ಅದಕ್ಕೆ. ಹ್ಞೂ ಅಂದರೆ ಅಲ್ಲಿ ಹೋಗಿ ಬಂದವಳೆ. ಅಲ್ಲಿನ ಅದೊಂದು ಗುಡಿಸಲಲ್ಲಿ ಇದ್ದಂಥ ದೈವ ಏನು ಅಂದರೆ, ಆ ದೈವದ ಹೆಸರು ಹೇಳಿದ್ರು. ಅದಕ್ಕೊಂದು ಹಾಡು ಮಾಡ್ಕೊಡಿ ಅಂದ್ರು. ಆ ಗುಡಿಸಲಿಗೆ ಸಂಪರ್ಕ ಮಾಡಿದೆ. ಅವ್ರಲ್ಲಿ ಏನು ಮಾಹಿತಿ ಇರಲಿಲ್ಲ. ಒಂದು ಒಂದು ಶೀಟಲ್ಲಿ ಮಾಹಿತಿ ಕೊಟ್ಟರು. ನಾನು ತೆಗೆದು ನನ್ನ ಟೇಬಲ್ ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೆ. ಇವ್ರು ಬಂದು ಹೋದ್ಮೇಲೆ ಜ್ಞಾಪಕ ಬಂತು, ಇವ್ರು ಬೇಡ ಅಂದ್ಬಿಟ್ರಲ್ಲ, ನನ್ನ ಹೆಂಡತಿ ಈ ಗುಡಿಸಲು ದೈವದ ಬಗ್ಗೆ ಏನೋ ಹೇಳ್ತಿಲ್ಲಲ್ಲ ಅಂದ್ಬಿಟ್ಟು ಹೋಗಿ ಹೇಳಿದೆ. ರೀ ಅದೇ ರೀ ನಾನು ಅಂದಿದ್ದು, ಅದೇ ರೀ ನಾನು ಅಂದಿದ್ದು. ನಾನು ಮತ್ತೆ ಅವ್ರಿಗೆ ಫೋನ್ ಮಾಡಿ ಹೆಂಡತಿಗೋಸ್ಕರ ಆ ಹಾಡು ತೊಗೊಂಬರಪ್ಪ ಮಾಡ್ಕೊಡ್ತೀನಿ ಅಂದ್ಬಿಟ್ಟು.
ಅದೇ ಅವ್ರು ಹೇಳಿದ್ರು, ಶೂಟಿಂಗ್ ಟೈಮ್ನಲ್ಲಿ ಅವ್ರ ಮುಂದೇನೋ ಪಾಸಿಟಿವ್ ವೈಬ್ ಬಂತು ಅಂತ. ನಾನು ಆ ಎರಡು ಹಾಡು ಮಾಡಿಕೊಟ್ಟೆ. ಆ ಹಾಡು ಬರೆಯೋದು ಹೇಗೆ, ನನಗೆ ಅದರ ಬಗ್ಗೆ ಹೆಚ್ಚಿಗೆ ಗೊತ್ತಿರಲಿಲ್ಲ. ಎಲ್ಲ ವಿಚಾರವನ್ನು ಡೈರೆಕ್ಟರ್ ಹೇಳ್ತಿದ್ದ, ನಾನು ಅದನ್ನು ಕನ್ನಡದಲ್ಲಿ ಹೇಳ್ತಿದ್ದೆ, ಮತ್ತೆ ಅದನ್ನು ತುಳುವಲ್ಲಿ ಹೇಳು ಅಂತ ನಾನೇ ಅವನಿಗೆ ಹೇಳ್ತಿದ್ದೆ. ಅವನು ಎಷ್ಟು ಚುರುಕಿದ್ದಾನಂದರೆ, ಒಂದು ಸಾಲು ಹೇಳಿದ ಕೂಡಲೇ "ಕಲಿತಷ್ಟು ಕಲಿಸುತ್ತೆ ಕಲಿಯುಗ" ಅಂತ ಹೇಳಿ ಅಂದೆ. ಕಲ್ತು ನಾನು ಕಲ್ತುಂಡು ಅಂತ ಅಂದ್ಬಿಟ್ಟ, ಟಕ ಟಕ ಅಂದ್ಬಿಟ್ಟ. ಅಂದರೆ ಅಷ್ಟೊಂದು ಸ್ಪಾಂಟೇನಿಯಸ್ಸು. ಒಂದು ಹಾಡು ಬರೆಯೋ ಕೆಲಸ ಎಲ್ಲ ಒಂದು ಒಂದು ಗಂಟೆಯಲ್ಲಿ ಮುಗಿದೋಯ್ತು. ಯಾಕೆಂದರೆ ಆತ ಪ್ರತಿಭಾವಂತ ಮತ್ತು ದೈವಭಕ್ತ. ದೈವಭಕ್ತ ಅಲ್ಲ, ಈ ದೈವಭಕ್ತ. ವೆಂಕಟರಮಣ ಸ್ವಾಮಿ ದೈವಭಕ್ತನಾಗೋದು ಬೇರೆ, ಈ ಮನೆ ದೈವಗಳು, ಗ್ರಾಮ ದೈವಗಳು, ಕುಲದೈವಗಳು, ಅವುಗಳ ಬಗ್ಗೆ ಇರುವ ನಂಬಿಕೆನೇ ಬೇರೆ. ಅದು ಅದನ್ನು ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಕರಾವಳಿಯ ವಿಶೇಷ. ನಮ್ಮ ಮಂಡ್ಯದಲ್ಲೂ ತುಮಕೂರಿನಲ್ಲೂ ಇದೆ ಅಂತವೆಲ್ಲ, ಇಲ್ಲ ಅಂತಲ್ಲ. ಆದರೆ ಅವರು ಅದನ್ನು ತಮ್ಮ ಜೀವನದ ಭಾಗವಾಗಿ ಇಟ್ಕೊಂಡಿದ್ದಾರೆ. ಆತನಿಗೆ ಅದರ ಬಗ್ಗೆ ಬಹಳ ನಂಬಿಕೆ. ಆ ಶೂಟಿಂಗ್ ನಡೆದ ಅಷ್ಟೂ ದಿವಸವೂ ಅಲ್ಲಿ ಪವಾಡಗಳೇ ನಡೀತು ಅಂತ ಹೇಳ್ತಾನೆ ಅವನು. ಆ ಪವಾಡಗಳೆಲ್ಲ ಒಳ್ಳೇದಕ್ಕೆ ಆಯಿತು ಅಂತ ಹೇಳ್ತಾನೆ. ಅದರಿಂದ ಆ ಹುಡುಗನಿಗೆ ಪ್ರತಿಭೆ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನಾನು ನೋಡಿದೆ. ಟೆಕ್ನಿಕಲ್ ಆಗಿ ನೀಟಾಗಿದೆ. ಅದಕ್ಕೆ ಬೇಕಾದ ಹಾಡು ಅದಕ್ಕೆ ಹೊಂದ್ಕೊಂಡಿದೆ. ಈ ಆ್ಯಕ್ಟರ್ ಬಗ್ಗೆ ನಾನು ಕೇಳಿದೆ, ಈ ಆ್ಯಕ್ಟರ್ ಏನು ಇಷ್ಟು ಚೆನ್ನಾಗಿ ಮಾಡಿ ಸರ್? ಆತ ತುಳುವಲ್ಲಿ ಟಾಪ್ ಹೀರೋ ಸರ್. ಹೌದಾ, ನಿನಗೆ ಹೆಂಗೆ ಸಿಗ್ತಾ? ಈ ಥರ, is a very good singer ಅಂದರು. ನನಗೆ ಇಂಟ್ರೆಸ್ಟ್ ಆಯಿತು. ಸಿಂಗರ್ ಆಗಿ ನಾನೇನು ಮಾಡಿದೆ, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನ ಕನ್ನಡದಲ್ಲಿ ಟ್ಯೂನ್ ಮಾಡಿದ್ದೀನಿ. ಅದನ್ನು ಇವನು ಕಳಿಸಿದೆ, ಇದನ್ನು ತುಳುವಲ್ಲಿ ಬರ್ಕೊಡ್ತೀಯಾ ಅಂತ. ಕಳಿಸಿದ 2 ಗಂಟೆಯಲ್ಲಿ ಬರೆದು ವಾಪಸ್ ಕಳಿಸ್ಬಿಟ್ಟ. ನನಗೆ ಗಾಬರಿ ಆಗೋಯ್ತು, ಏನು ಇಷ್ಟೊಂದು ಸ್ಪಾಟ್ ಆಗಿ ಫಾಸ್ಟ್ ಆಗಿದ್ದಾನೆ ಅಂತ. ನಾನು ಅದನ್ನು ಇನ್ನೊಬ್ಬ ದರ್ಶನ ಹುಡುಗನ ಕೈಲಿ ಹಾಡಿಸಿ, ಅದನ್ನೇ ಕಳಿಸಿ, ಈ ಹಾಡನ್ನು ಅವ್ರು ಹಾಡ್ತಾರ ಕೇಳಿ ಅಂದೆ. ಅವ್ರು ಕೇಳ್ಬಿಟ್ಟು ಹಾಡ್ಬೋದು, ಟ್ರೈ ಮಾಡ್ಬೋದು ಅಂದರು. ಅವ್ರು ಏನಾದರೂ ಆ ಸಂವಿಧಾನದ ಗೀತೆಯನ್ನು ಹಾಡಿದ್ರೆ ಕನ್ನಡಕ್ಕೆ ಒಬ್ಬ ತುಳು ಗಾಯಕ ಬಂದಂಗಾಗುತ್ತೆ. ಇನ್ ಕೇಸ್ ಅವರು ಹಾಡಿದ್ರೆ ಆ ಹಾಡನ್ನು ಶೂಟ್ ಮಾಡುವ ಎಲ್ಲ ಜವಾಬ್ದಾರಿಯನ್ನು ನಾನು ನಮ್ಮ ಸುಮನ್ ಸುವರ್ಣನಿಗೆ ಒಪ್ಪಿಸ್ತೀನಿ. ತಾವು ಅದರಲ್ಲಿ ಆ್ಯಕ್ಟ್ ಮಾಡಿ ಸರ್. ಒಂದು ಸಂವಿಧಾನದ ಗೀತೆ ಅದು, ಅದರ ಪ್ರಿಯಾಂಬಲ್ಲು ತುಳುನಾಡಿನಿಂದ ಅದು ದೇಶಕ್ಕೆ ಗೊತ್ತಾಗಲಿ ಅಂತ ನನ್ನ ಆಸೆ. ಇದು ನನ್ನ ಇಷ್ಟ. ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದರೆ ನಿಮ್ಮ ಕೈಯಲ್ಲಿ ಹಾಡ್ಸ್ ಟ್ರೈ ಮಾಡ್ತೀವಿ. ಚೆನ್ನಾಗಿತ್ತಾ ನೀವೇ ಸಿಂಗರ್, ಇಲ್ಲ ಅಂದರೆ ನೀವೇ ಆ್ಯಕ್ಟರ್.
ಇದೊಂದು ಬಹಳ ವ್ಯವಸ್ಥಿತವಾಗಿ ಸಿನಿಮಾ ಮಾಡುವ ತಂಡ ಅಂತ ನಾನು ಈ ದಿನಗಳಲ್ಲಿ ಕಂಡುಕೊಂಡಿದ್ದೀನಿ. ಎಲ್ಲವೂ ಪ್ಲ್ಯಾಂಡ್ ಆಗಿರುತ್ತೆ. ಇಂಥ ಡೇಟು ಅಂತಾರೆ, ಅಂಥ ಡೇಟಿಗೆ ಮುಂಚೆ ವಿಷಯ ತಿಳಿಸ್ತಾರೆ, ಕಂಟೆಂಟ್ ಕಳಿಸ್ತಾರೆ, ಕೆಲಸ ಆಗಿದೆ ಅಂತಾರೆ, ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತೆ. ಈ ಶಿಸ್ತಿನ ಸ್ಕ್ರೀನ್ ಪ್ಲೇ ಪ್ರೊಡಕ್ಷನ್ ಯಾವಾಗಲೂ ಮುಖ್ಯ. ಅದನ್ನೆಲ್ಲ ನಮ್ಮ ಶೆಟ್ಟಿ ಬಳಗ, ಕರಾವಳಿಯ ಶೆಟ್ಟಿ ಬಳಗ ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ರೂಢಿಗೆ ತಂದಿದ್ದಾರೆ.
ಕಾಮಿಡಿ ಸಿನಿಮಾಗಳಲ್ಲಿ ಇಲ್ಲಿವರೆಗೆ. ಆದರೆ ನಮಗೆ ಏನಂತಂತಂದ್ರೆ ಜನ ಅಲ್ಲಿ ಆ ಕಂಟೆಂಟ್ ಸಿನಿಮಾಗಳು ಕೊಟ್ಟರು ಕೂಡ ತಗೋತಾರೆ. ಆ್ಯಕ್ಚುಲಿ ಇವಾಗ ಆ ಡ್ರಾಮಾಗಳಲ್ಲಿ, ರಂಗಭೂಮಿಗಳಲ್ಲೆಲ್ಲ ಒಳ್ಳೊಳ್ಳೆ ಕತೆ ಆಧಾರಿತ ಸಿನಿಮಾ ಇದು ಡ್ರಾಮಾಗಳೆಲ್ಲ ಬರುವಾಗ ಜನ ಅದನ್ನು ತುಂಬ ಖುಷಿಯಿಂದ ಸ್ವೀಕರಿಸ್ತಿದ್ದಾರೆ. ಸೊ ಈ ಒಂದು ಸಿನಿಮಾ ಕೂಡ ನಾವು ಕಣ್ಣ ಮುಂದೆ ಏನು ನೋಡಿರ್ತೇವೆ ಅದನ್ನೇ ಸಿನಿಮಾದಲ್ಲಿ ನೋಡೋದ್ರಿಂದ, ಮತ್ತೆ ಎಲ್ಲ ಮಂಗಳೂರು ಒಂದು ಕರಾವಳಿ ಭಾಗದ ನೇಟಿವಿಟಿ ನಮ್ಮ ಸಿನಿಮಾದಲ್ಲಿ ಬಂದಿರೋದ್ರಿಂದ ಖಂಡಿತ ಜನ ಈ ಒಂದು ಕತೆ ಆಧಾರಿತ ಸಿನಿಮಾಗಳನ್ನು ಕೂಡ ತಗೋತಾರೆ ಅಂತ ಒಂದು ವಿಶ್ವಾಸದಲ್ಲಿ ಮಾಡಿದ್ದೇವೆ.
ಯಾರ್ಯಾರಿದ್ದಾರೆ ಆರ್ಟಿಸ್ಟ್?
ಆರ್ಟಿಸ್ಟ್ ಇವಾಗ ನಾಯಕನಾಗಿ ನಮ್ಮ ಅರ್ಜುನ್ ಕಾಪಿಕಾಡ್ ಇದ್ದಾರೆ, ನಾಯಕಿಯಾಗಿ ಸುಷ್ಮಿತಾ ಭಟ್. ಆ ನಂತರ ನಮ್ಮ ವೀರಮದಕರಿ ಮತ್ತು ಅರ್ಜುನ್ ರೆಡ್ಡಿ ಸಿನಿಮಾದಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಗೋಪಿನಾಥ್ ಭಟ್ ಅಂತ, ಅವರು ಖಳನಾಯಕರಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರ ಮತ್ತು ಗರುಡ ಗಮನ ವೃಷಭ ವಾಹನ ಸಿನಿಮಾದಲ್ಲಿ ಒಬ್ಬರು ಜ್ಯೋತಿಷ್ ಶೆಟ್ಟಿ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಖಳನಾಯಕರಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರ ಮಾಡಿದ ಮಾನಸಿ ಸುಧೀರ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನೀವೊಂದು ಸಿನಿಮಾ ನೋಡಿರ್ಬೋದು, ರವಿ ಬಸ್ರೂರ್ ಒಂದು ಡೈರೆಕ್ಷನ್ ಮಾಡಿದ್ರು, ಕಟಕ ಗಿರ್ಮಿಟ್ ಅಂತ. ಅದರಲ್ಲಿ ಒಂದು ಬಾಲ ನಟಿ ಒಬ್ಬ ಆಕ್ಟ್ ಮಾಡಿದ್ರು, ಅವ್ರ ಫಿಲಮ್ ಫೇರ್ ಅವಾರ್ಡ್ ಸಿಕ್ಕಿದೆ ಅವರಿಗೆ, ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಶ್ಲಾಘ ಸಾಲಿಗ್ರಾಮ ಅಂತ ಅವರು ಕೂಡ ನಮ್ಮ ಹೀರೋ ಅವರ ಮಗಳ ರೋಲನ್ನು ಮಾಡಿದ್ದಾರೆ ಅದರಲ್ಲಿ. ಸೊ ಒಂದು ಒಳ್ಳೆ ಮಲ್ಟಿಸ್ಟಾರರ್ ಸಿನಿಮಾನೇ ಇದೆ ನಮ್ದು. ಹೊಸಬರಾದ್ರೂ ಒಂದು ಎಲ್ಲ ಒಳ್ಳೆ ಒಂದು ಪ್ರತಿಭಾನ್ವಿತ ಕಲಾವಿದರುಗಳಿದ್ದಾರೆ.
ಈ ಕನ್ನಡ ಮತ್ತೆ ತುಳು ಎರಡು ಲ್ಯಾಂಗ್ವೇಜ್ ಶೂಟಿಂಗ್ ಅಲ್ಲಿ ಹೇಗಿದೆ?
ನಾವು ಒರಿಜಿನಲಿ ಮಂಗಳೂರು ಕನ್ನಡದಲ್ಲಿ ಶೂಟ್ ಮಾಡ್ಕೊಂಡಿದ್ದೇವೆ. ಆನಂತರ ಆ ಸಿನಿಮಾ ತುಂಬಾ ಕರಾವಳಿ ಭಾಗಕ್ಕೆ ಕನೆಕ್ಟ್ ಆಗಿರೋದ್ರಿಂದ ಇದನ್ನು ತುಳುವಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾವು ಒಂದು ಪ್ರೊಡ್ಯೂಸರ್ ಹತ್ರ ಮೀಟಿಂಗ್ ಮಾಡಿದಾಗ, ಓಕೆ ಇದು ತುಳುವಲ್ಲಿ ಮಾಡಿದ್ರು ಒಂದು ಜನಕ್ಕೆ ರೀಚ್ ಆಗೋ ಥರ ಇದೆ. ಆ ಕಾರಣದಿಂದ ಮತ್ತೊಂದು ತುಳು ಭಾಷೆಯ ಮೇಲೆ ಒಂದು ಅಭಿಮಾನ ಇದೆ ನಮಗೆ. ನಾವು ಮುಂಚಿನಿಂದ ತುಳು ಸಿನಿಮಾದಲ್ಲಿ ಕೆಲಸ ಮಾಡಿರೋದ್ರಿಂದ ತುಳು ನಮ್ಮ ಮಾತೃಭಾಷೆ, ಕನ್ನಡ ನಮಗೊಂದು ಜೀವನ ಕಲಿಸಿದ ಭಾಷೆ. ಸೊ ಎರಡು ಸಿನಿಮಾ ಎರಡು ಭಾಷೆಯಲ್ಲಿ ಮಾಡ್ಬೇಕಂತಾನೆ ನಾವು ಒಂದು ನಿರ್ಧಾರ ಮಾಡಿರೋದು.
ಸರ್, ರೀಸೆಂಟ್ ಆಗಿ ಒಂದು ನ್ಯಾಷನಲ್ ಅವಾರ್ಡ್ ಬಂತು.
ಎಷ್ಟಾಗಿದೆ ಶೂಟಿಂಗು?
ಶೂಟಿಂಗ್ ಕಂಪ್ಲೀಟ್ ಆಗಿದೆ ಸರ್, ಒಂದು ಪೋಸ್ಟ್ ಪ್ರೊಡಕ್ಷನ್ ಒಂದು 15% ಬಾಕಿ ಇದೆ ಅಷ್ಟೇ.
ಇದು ಯಾವ ಜಾನರ್ ಸಿಗುತ್ತೆ ಅಂದ್ರೆ?
ಜಾನರ್ ಒಂದು ಡ್ರಾಮಾ ಥ್ರಿಲ್ಲರ್, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ.
ಸರ್, ರೀಸೆಂಟ್ ಆಗಿ ಲಾಸ್ಟ್ ಇಯರ್ ಅದಕ್ಕೆ ಬಿಫೋರ್ ಇಯರ್ ಒಂದು ನ್ಯಾಷನಲ್ ಅವಾರ್ಡ್ ಬಂತು ತುಳು ಸಿನಿಮಾಗೆ. ಅದ್ರ ಹೆಸರು ನನಗೆ ನೆನಪಿಲ್ಲ, ಬಟ್ ಅದ್ರ ಅರ್ಥ ಬಂದ್ರೆ ಕೋಲ ಅಂತೇನೋ ಬರುತ್ತೆ, ಕೋಲದ ಬೆಂಕಿ ಅಂತೇನೋ.
ಜೀಟಿಗೆ ಅಂತ.
ಜೀಟಿಗೆ.
ಹಾ, ಹೌದೌದು.
ಅದು ಆರ್ಟಿಸ್ಟಿಕ್ ಎಲಿಮೆಂಟ್ಸ್ ಇಟ್ಕೊಂಡು ಮಾಡಿ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡಂತ ಸಿನಿಮಾ. ಸೊ ನಿಮ್ಮ ಒಂದು ಅಂದ್ರೆ ಕಲಾ ಪ್ರಕಾರಗಳನ್ನ ಈ ತರ ಸಿನಿಮಾ ಮೂಲಕ ಕಮರ್ಷಿಯಲ್ ವೇ ಅಲ್ಲೇ ಎಕ್ಸ್ಪ್ಲೋರ್ ಮಾಡಿದ್ರೆ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಅಂತ ಈ ತರದೊಂದು ಕಮರ್ಷಿಯಲ್ ಸಿನಿಮಾ ಮಾಡಿದ್ರೆ ಹೇಗೆ ಅಂತ?
ಹೌದು, ನಾವು ಆಕ್ಚುಲಿ ಮೊದಲು ಅವಾರ್ಡ್ಗೆ ಮಾಡೋದಂತಲೇ ಹೊರಟಿದ್ದೀವಿ. ಆನಂತರ ನಮಗೆ ಗೊತ್ತಾಯ್ತು, ಅವಾರ್ಡ್ ಅಂತಂದ್ರೆ ಬರೀ ಅದು ಫಿಲಂ ಫೆಸ್ಟಿವಲ್ಗೆ ಮಾತ್ರ ಸೀಮಿತ ಆಗಿರುತ್ತೆ, ಜನರ ಹತ್ರ ಬರುವುದಿಲ್ಲ ಸಿನಿಮಾ. ಅದಕ್ಕೋಸ್ಕರ ನಾವು ಯಾಕೆ ಇಷ್ಟು ಕಷ್ಟಪಟ್ಟು ಮಾಡ್ತೇವೆ, ಜನರು ನೋಡಬೇಕು, ಥಿಯೇಟರ್ ಅಲ್ಲಿ ಇರಬೇಕು, ಸ್ವಲ್ಪ ಕಮರ್ಷಿಯಲ್ ಎಲಿಮೆಂಟ್ ಅನ್ನು ಆ್ಯಡ್ ಮಾಡಿಕೊಂಡು ಸೆಮಿ ಕಮರ್ಷಿಯಲ್ ಆಗಿ ಮಾಡ್ಬೇಕಂತ ಅನ್ಕೊಂಡು ಅದೇ ರೀತಿ ಮಾಡಿದ್ದೇವೆ.
ಈ ಟೈಟ್ಲ್ ಕನ್ನಡಕ್ಕೆ ಇದೇ ಇರುತ್ತಲ್ವ, ಕಲ್ಜಿಗ?
ಟೈಟ್ಲ್ ಕನ್ನಡಕ್ಕೆ ಇರುತ್ತೆ. ಯಾಕಂತಂದ್ರೆ ಸ್ವಲ್ಪ ಕ್ಯೂರಿಯಾಸಿಟಿ, ಕಲ್ಜಿಗ ಅಂತ ಹೇಳಿದಾಗ ಜನ ಹುಡುಕ್ತಾರೆ ಅದರ ಮೀನಿಂಗ್ ಏನಿರ್ಬೋದು ಅಂತ. ಅದಕ್ಕೋಸ್ಕರ ನೋಡಿದ್ರೆ ಅದು ಕನ್ನಡ ಮೀನಿಂಗ್ ಬಂದು ಕಲಿಯುಗ ಅಂತ.
ಅಲ್ಲ, ಗುರುಗಳು ಆಲ್ರೆಡಿ ಕಲಿ ಸಿನಿಮಾಗೆ ಮ್ಯೂಸಿಕ್ ಶುರು ಮಾಡಿದ್ರು. ಅವರೇ ಈಗ ಕಲಿಯುಗಗೆ ಮತ್ತೆ ಮ್ಯೂಸಿಕ್ ಮಾಡಿದ್ರು.
ಅದೇ ಅವರ ಜೊತೆ ಒಂದು ಅದು ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್, ಅದು ಹೇಳೋದಕ್ಕೇನೆ ಆಗಲ್ಲ. ಯಾಕಂತಂದ್ರೆ ನಾನು ಹುಟ್ಟುವುದಕ್ಕಿಂತ ಮುಂಚೆನೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಒಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಿ ಶುರು ಮಾಡಿದ್ದಾರೆ. ಅವರ ಜೊತೆ ಕುತ್ಕೊಂಡು ಕೆಲಸ ಮಾಡುವುದು ಅದು ನಮ್ದು ಒಂದು ಭಾಗ್ಯ ಅಂತ ನಾನು ಸುಮಾರು ಸಲ ಗುರುಗಳ ಹತ್ರ ಹೇಳಿದ್ದೇನೆ. ಮತ್ತೆ ಅವರು ಕನ್ನಡ ಇಂಡಸ್ಟ್ರಿದು ಲೆಜೆಂಡ್, ನಾವಿವಾಗ ಹೊಸಬ್ರು. ನಮ್ಗೊಂದು ಆ ಒಂದು ಹೆದರಿಕೆ ಇತ್ತು, ಅಂದ್ರೆ ಇವರು ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರ? ಆದ್ರೆ ಅವರು ಒಂದು ಡೈರೆಕ್ಟರ್ಗೆ ಏನು ರೆಸ್ಪೆಕ್ಟ್ ಕೊಡ್ಬೇಕು ಅದನ್ನು ಕೊಟ್ಟು, ನಮ್ಮ ಹತ್ರ ಪರ್ಮಿಷನ್ ತಗೊಂಡು, ಎಲ್ಲವನ್ನು ನಮ್ಮ ಹತ್ರ ಕೇಳಿ, ಹೀಗೆ ಮಾಡ್ಬೋದಂತ ಕೇಳಿನೇ ಅವ್ರು ಮಾಡ್ತಿದ್ದಾರೆ. ಅದೊಂದು ಅವರ ದೊಡ್ಡ ಗುಣ. ಸೊ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವರ ಜೊತೆ ಒಂದು ಕೂತ್ಕೊಂಡು ಒಂದು 7 ದಿವಸ ಕೆಲಸ ಮಾಡಿದ್ದೇವೆ. ಮತ್ತೆ ಅವರು, ನಾವು ಹೇಳಿದ್ದೇವೆ, ಕನ್ನಡಕ್ಕೆ ಯಾವಾಗಲೂ ಒಬ್ಬರೇ ಹಂಸಲೇಖ ಸರ್, ಅದು ಮತ್ತೆ ಬರ್ಲಿಕ್ಕಿಲ್ಲ, ಅವರೊಬ್ಬರೇ. ಸೊ ಅವರ ಸಾಹಿತ್ಯ ಆಗಿರ್ಬೋದು ಅಷ್ಟು ಅರ್ಥಪೂರ್ಣವಾಗಿದೆ. ಒಂದು ಸಾಂಗ್ ಅಂತೂ ಖಂಡಿತವಾಗಿ ಅದು ಎಲ್ಲ ಕರ್ನಾಟಕದಲ್ಲಿ ಇಷ್ಟ ಆಗುತ್ತೆ ಅಂತ ನನ್ನ ಒಂದು ನಂಬಿಕೆ.
ತುಳು ಲಿರಿಕ್ಸ್ ಯಾರು?
ಗುರುಗಳು ಕನ್ನಡದಲ್ಲಿ ಅದನ್ನು ಬರೆದಿದ್ರು, ನನಗೆ ತುಳುಗೆ ಟ್ರಾನ್ಸ್ಲೇಟ್ ಮಾಡೋ ಕೇಳಿದ್ರು, ನಾನು ಅಲ್ಲಿ ಮಾಡಿಕೊಟ್ಟೆ ಅಂತ.
ಗುರುಗಳು ಮಾತಾಡೋದು.
Okay, thank you, thank
ಮಾತಾಡಿ. ನಮಸ್ಕಾರ. ಫಸ್ಟಿಗೆ ಹಂಸಲೇಖ ಸರ್, ಒಂದು ದೊಡ್ಡ ಆನರ್ ಆ್ಯಕ್ಚುಲಿ. ಯಾಕಂದರೆ ಇವಾಗ ಫಸ್ಟ್ ಬಂದಾಗ ನೀವು ಹಾಡಿದ ಬಗ್ಗೆ ಮಾತಾಡಿದ್ರಿ ಸರ್. I'm a bathroom singer, ಆದರೂ ನೀವೊಂದು ಹಾಡಬೇಕಂತ ಹೇಳಿದಾಗ it was a great, great, great honour to me. ಅಂದರೆ thank you so much sir, ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. It means a lot. And ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ರಿಗೂ ನಮಸ್ಕಾರ. ಕಲ್ಜಿಗ ಸಿನಿಮಾ ಒಂದು ಸಿನಿಮಾಕ್ಕಿಂತ ನಾನೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಒಂದು ಹೊಸ ರೀತಿಯ ಎಕ್ಸ್ಪೀರಿಯನ್ಸಲ್ಲಿ ಈ ಸಿನಿಮಾನ ನಾವು ಮಾಡಿದ್ದೀವಿ. ಬಹುಶಃ ಶರತ್ ಸರ್ ಆಗಿರಲಿ, ಸುಮನಿಗಾಗಿರಲಿ, ಇವಾಗ ಸಚಿನ್ ಶೆಟ್ಟಿ, ಸುಷ್ಮಿತಾ, ಇವ್ರಿಗೆಲ್ರಿಗೂ ಗೊತ್ತಿರುತ್ತೆ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ನಾವು ಸಿನಿಮಾ ಶೂಟ್ ಮಾಡ್ತಿದ್ವಿ, ಆದರೆ ಅದನ್ನು ಮಾಡಿಸ್ತಿದ್ದು ಅವರು ಬೇರೊಬ್ಬರಿದ್ರು. ಸೊ ಆ ಪರ್ಸ್ನಲ್ ಎಕ್ಸ್ಪೀರಿಯನ್ಸಸ್ ನಮಗೆ ತುಂಬ ನಮ್ಮ ಸಿನಿಮಾದಲ್ಲಿ ಆಗಿದೆ. So it was a very divine experience ನಮಗೆಲ್ರಿಗೂ. And ಖಂಡಿತವಾಗ್ಲೂ ಈ ಸಿನಿಮಾದ ಮೇಲೆ ಆ ದೇವರ ಆಶೀರ್ವಾದ ಖಂಡಿತವಾಗ್ಲೂ ಇದೆ ಅಂತ ನಮಗೆ ಶೂಟಿಂಗ್ ಮಾಡುವಾಗಲೇ ಒಂದು ಒಳಗಿಂದ ಒಂದು ಬಿಲೀಫ್ ಸಿಸ್ಟಮ್ ಹೇಳ್ತಾ ಇತ್ತು. ಸೊ ಆಶೀರ್ವಾದ ಇನ್ನೂ ಸಿನಿಮಾ ರಿಲೀಸ್ ಆದಮೇಲೂ ಆ ಥರನೇ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಆ್ಯಂಡ್ ಅದ್ರ ಜೊತೆ ನಮ್ಮ ಮಾಸ್ಟ್ರು ಉಮೇಶ್ ಮಾಸ್ಟರ್ ಅಂತ ಶರತ್ ಸರ್ ಹೇಳ್ದಂಗೆ, ನನ್ನ ಇವಾಗ ಸ್ವಲ್ಪ ದಪ್ಪ ಆಗಿದೆ, ನಾನು ನೋಡ್ತಾ ಇದ್ದಾರೆ ಆವಾಗಿಂದನು ಎಲ್ಲಿಂದೆಲ್ಲ ಹೊಟ್ಟೆ ಬಂದಿದೆ ಅಂತ ಹೇಳಿ. ಸೊ ಸೇಮ್ ಜಿಮ್ಮಲ್ಲಿ ಹೋಗ್ತಿದ್ವಿ, ಶರತ್ ಸರ್ ಕೂಡ ಅಲ್ಲೇ ಬರ್ತಾ ಇದ್ರು. ಸೊ ಮಾಸ್ಟ್ರು ಈ ಥರ ಸಿನಿಮಾ ಮಾಡಬೇಕಂತ ಹೇಳಿದಾಗ ಆ್ಯಂಡ್ ಸುಮನ್ ಬಂದು ನರೇಷನ್ ಮಾಡಿದಾಗ ಈ ಸಿನಿಮಾಗೆ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ತುಂಬ ಒಳ್ಳೆಯ ಕಥೆ ಇರುವಂಥ ಸಿನಿಮಾ, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ. ಬಹುಶಃ ನಮ್ಮ ಕಲ್ಜಿಗ ಸಿನಿಮಾ ನೋಡಿದ್ರೆ ಇಡೀ ಮಂಗಳೂರಿನ ದರ್ಶನ ಮಾಡಿದಾಗೆ ಒಂದು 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 ಕಡೆ ಆಗುತ್ತೆ ಅಂತ ನನಗೊಂದು ಫೀಲಿಂಗ್ ಇದೆ. ಆ್ಯಂಡ್ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಈ ಸಿನಿಮಾಗೆ ನಮಗೆ ಜಾಯ್ನ್ ಆದರು, ಅದೊಂದು ಒಳ್ಳೆಯ ವಿಷಯ. ಫಾರ್ ಎಕ್ಸಾಂಪಲ್, ಈಗ ಸುಮನ್ ಜೊತೆ ನಮ್ಮ ಶನಿಲ್ ಗುರು ಅಂತ ಹೇಳಿ ನಮ್ಮ ಕಾಂತಾರ ಸಿನಿಮಾದಲ್ಲಿ ರೈಟರ್ ಆಗಿದ್ದವರು ಈ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಜೊತೆ ಸೇರಿಕೊಂಡ್ರು. ಆ್ಯಂಡ್ ಸಚಿನ್ ಶೆಟ್ಟಿ, ಬಹುಶಃ ಸಚಿನ್ ಶೆಟ್ಟಿ ಅಂತ ಹೇಳಿದಾಗ ಯಾರು ಗೊತ್ತಾಗಲ್ಲ, ಶಟರ್ ಬಾಕ್ಸ್ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. Most popular YouTuber sir, more than 200K followers ಯೂಟ್ಯೂಬಲ್ಲಿ ಇರುವಂಥ ಒಂದು ಯೂಟ್ಯೂಬರ್ ನಮ್ಮ ಸಚಿನ್ ಶೆಟ್ಟಿ. ಆ್ಯಂಡ್ DOP ಕೂಡ. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ ಜೊತೆಗೆ ಸೇರಿ, ಅದ್ರ ಜೊತೆ ಒಂದು ಆನೆ ಬಲ ಹಂಸಲೇಖ ಸರ್ ನಮ್ಮ ಜೊತೆ ಸೇರಿಕೊಂಡಿದ್ದು. ಫಸ್ಟ್ ಬೇಸಿಕ್ಲಿ ಶರತ್ ಸರ್ ಅದನ್ನು ರಿವೀಲ್ ಮಾಡಿರಲಿಲ್ಲ ಮ್ಯೂಸಿಕ್ ಡೈರೆಕ್ಟರ್ ಯಾರಂತ. ಆ್ಯಂಡ್ ಸಡನ್ಲಿ ಶೂಟಿಂಗ್ ಆಗ್ತಾ ಇರಬೇಕಾದ್ರೆ ಇಂಥ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಆದಾಗ ಬಂದು ಆ ಬಾಂಬನ್ನು ಹಾಕಿದ್ರು ನಮಗೆ, ಹಂಸಲೇಖ ಸರ್ ನಮಗೆ ಮ್ಯೂಸಿಕ್ ಮಾಡ್ತಿದ್ದಾರೆ ಅಂತ. So it was much a positive ಒಂದು ಒಳಗಿಂದ ವೈಬ್ರೇಷನ್ಸ್ ಕ್ರಿಯೇಟ್ ಆಯ್ತು ಸರ್ ನಮಗೆ. So thank you so much. And ಮತ್ತೊಂದು ಸಾರಿ ಎಲ್ರಿಗೂ thank you ಹೇಳ್ತೀನಿ. ಸುಮನ್ ಇಂಥ ಒಂದು ಅದ್ಭುತ ಸಿನಿಮಾಗೆ ನನ್ನೊಂದು ಅದ್ಭುತ ಅಂತ ಯಾಕೆ ಹೇಳ್ತೀನಿ ಅಂದರೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಜನರಿಗೂ ಆ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಆಗುತ್ತೆ ಅಂತ ಒಂದು ಭರವಸೆ ನನಗೆ ಇದೆ. So thank you Suman, Sharath sir, wonderful producer. Basically ಈಗ ಸರ್ ಹೇಳಿದ್ರು, ಅವರನ್ನು ನೋಡಿದಾಗ ಒಂದು ಪೊಲೀಸನ್ನು ನೋಡಿದಾಗ ಆಗುತ್ತೆ ಅಂತ. ನಿನ್ನೆ ಡೆಫಿನೆಟ್ಲಿ ಹೇಳ್ತೀನಿ ಸರ್, ನಿನ್ನೆ ನಮ್ಮ ಪ್ರೈಮ್ ಮಿನಿಸ್ಟರ್ ಮಂಗಳೂರು ಬಂದಿದ್ರು, ಮೋದಿಜಿ. ಏನಾದರೂ ಯೂನಿಫಾರ್ಮಲ್ಲಿ ಸರ್ ಇರ್ತಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಎಲ್ಲೂ ಓಡಾಡ್ಬೋದಿತ್ತು, ಆ ಥರನೇ ಕಾಣ್ತಾರೆ ಸರ್, ಪೊಲೀಸ್ ಥರನೇ. So thank you so much sir. ನಮ್ಮ ಸಿನಿಮಾಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಸಿನಿಮಾಗೋಸ್ಕರ ಕೊಟ್ಟಿದ್ದಾರೆ. So thank you so much. ಹಾಗೂ ಸುಷ್ಮಿತಾ ಒಂದು ಒಳ್ಳೆಯ ಆ್ಯಕ್ಟ್ರೆಸ್ ಅಂತ ಹೇಳ್ತೀನಿ. ಅವ್ರ ಜೊತೆ ಪರ್ಫಾರ್ಮ್ ಮಾಡೋಕ್ಕೆ ಒಂದು ಒಳ್ಳೆ ಕೆಮಿಸ್ಟ್ರಿ ಆಗ್ತಿತ್ತು. ಒಂದು ಡೈಲಾಗ್ ಹೇಳಬೇಕಾದ್ರೂ ಅವ್ರದ್ದು ರಿಯಾಕ್ಷನ್ ಹಂಗೇನಿತ್ತು. So thank you so much for
ಎಲ್ರಿಗೂ ತಿಳಿಸ್ಕೊಡ್ಬೇಕು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇಷ್ಟು ದೊಡ್ಡವ್ರ ಜೊತೆಗೆ ನಾನು ಕೂತಿರೋದು ನನ್ನ, I don't know, ನಾನು ಎಷ್ಟು ಲಕ್ಕಿ ಅಂತ. ಸೊ ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. ಈ ಫಿಲ್ಮ್ ಶುರು ಆಗೋಕ್ಕಿಂತ ಮುಂಚೆ ನನಗೆ ಸುಮನ್ ಸರ್ ಅಪ್ರೋಚ್ ಮಾಡಿದಾಗ ನನ್ನ ಕೈಲಿ ಈ ಪಾತ್ರ ಮಾಡೋಕ್ಕೆ ಆಗತ್ತಾ ಅನ್ನೋ ಕ್ವೆಶನ್ ಜೊತೆಗೆ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು, ಇಲ್ಲಿಯ ಕನ್ನಡ ಬೇರೆ, ಮಂಗಳೂರು ಕನ್ನಡ ಬೇರೆ, ನನಗೆ ಈ ಪಾತ್ರ ಮಾಡೋಕ್ಕಾಗತ್ತಾ ಅಂತ ನನಗೆ ತುಂಬ ಡೌಟ್ಸ್ ಇದ್ದಾಗ ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಆಗಲಿ, ಅಲ್ಲಿ ಬಂದು ಹೇಗೆ ಮಾತಾಡಬೇಕಂತ ಹೇಳ್ಕೊಟ್ಟು, ಈ ಮೂವಿ ಎಷ್ಟೇ ಚಾಲೆಂಜಿಂಗ್ ಇದ್ರೂ ಡೇ ಆ್ಯಂಡ್ ನೈಟ್, ಸರ್ ಹೇಳ್ದಂಗೆ ಡೇ ಆ್ಯಂಡ್ ನೈಟ್ ನಾವು ವರ್ಕ್ ಮಾಡಿ ನಿಮ್ಮ ಮುಂದೆ ಒಂದು ಎಂಟರ್ಟೈನಿಂಗ್ ಇರುವಂಥ ಮೂವಿನ ಒಂದು ಮಾಡಿದ್ದೀವಿ. ಸೊ ಅದನ್ನೆಲ್ಲ ನೀವು ನೋಡಿ ನಿಮ್ಮ ಬೆಸ್ಟ್ ವಿಶಸ್ನ ನನಗೆ ಕೊಡಬೇಕಂತ ಹೇಳಿ ನಾನು ಆಶಿಸ್ತೇನೆ. Thank you.
ಏನು ಕ್ಯಾರೆಕ್ಟರ್, ಏನು ಪಾತ್ರ ಏನಾಗಿದೆ?
ನಾನು ಅರ್ಜುನ್ ಸರ್ ಅವರ ಹೆಂಡತಿ ಪಾತ್ರ ಮಾಡಿದ್ದೀನಿ ಮೂವಿಯಲ್ಲಿ. ಸೊ ಅವರ ಲೈಫಲ್ಲಿ ಇರೋ ಚಾಲೆಂಜಸಲ್ಲಿ ಸಮಭಾಗಿಯಾಗಿ ಇಬ್ಬರೂ ಹೇಗೆ ನಡೆಸ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಕ್ಯಾರೆಕ್ಟರ್.
ನಿಮಗೆ ಫಸ್ಟ್ ಫಿಲಮ್?
ನಾನು ಇದಕ್ಕಿಂತ ಮುಂಚೆ ಚೌಚೌ ಬಾತ್ ಅಂತ ಹೇಳಿ ಒಂದು ಮೂವಿ ಮಾಡಿದ್ದೀನಿ. ಅದು ರಿಲೀಸ್ ಆಗಿದ್ದು ಒಂದು 3 ವೀಕ್ಸ್ ಹಿಂದೆ, ಈಗ ಇನ್ನೂ ಓಡ್ತಿದೆ. ಸೊ ಅದು ಇವಾಗ
ಡಬ್ಬಿಂಗ್ ನೀವೇ ಮಾಡಿದ್ರಾ ಮಂಗಳೂರಲ್ಲಿ?
ಇಲ್ಲ, ಅನ್ಫಾರ್ಚುನೇಟ್ಲಿ ಡಬ್ಬಿಂಗ್ ಮಂಗಳೂರಲ್ಲಿ ನಡೀತಿದ್ದರಿಂದ ಅವ್ರಿಗೆ ಆ ಸ್ಲ್ಯಾಂಗ್ ಕರೆಕ್ಟಾಗಿ ಬರಬೇಕಂತ ಹೇಳಿ ಡಬ್ಬಿಂಗ್ ಬೇರೆ ಮಾಡಿಸಿಲ್ಲ.
Okay, thank you, thank you so much. Next time ನೀವೇ.